ನಮಸ್ಕಾರ. ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಬಹಳ ಅದ್ಭುತವಾಗಿ ನೆರವೇರಿಸ್ತಾ ಇದ್ದಾರೆ. ಈ ಒಂದು ಸಮಾರಂಭ, ಈ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಬಹಳಷ್ಟು ದೇಶಗಳಿಂದ ಅನ್ಯ ಭಾಷಿಕರು ಮತ್ತೆ ಅನ್ಯ ಸಂಸ್ಕೃತಿ ಎಲ್ಲವನ್ನು ಕೂಡ ನಮ್ಮ ಕನ್ನಡದ ನೆಲದಲ್ಲಿ ನೋಡುವಂತ ಸೌಭಾಗ್ಯ ನಮ್ಮ ಕನ್ನಡಿಗರದು. ದಯಮಾಡಿ ಪ್ರತಿಯೊಬ್ಬರು ಈ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸಿ. ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಮತ್ತೆ ಅಕಾಡೆಮಿ ಮಾಡ್ತಾ ಇರ್ತಕ್ಕಂಥದ್ದು, ಹಾಗೇನೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಡ್ತಾ ಇರ್ತಕ್ಕಂಥದ್ದು, ಇವರೆಲ್ಲರ ಸಹಯೋಗದಿಂದ ಆಗ್ತಾ ಇರೋದ್ರಿಂದ ದಯಮಾಡಿ ಅದರ ಸಾರ್ಥಕತೆಯನ್ನ ತಾವೆಲ್ಲರೂ ಸವಿರಿ, ಎಲ್ಲ ಸಿನಿಮಾಗಳನ್ನ ನೋಡ್ರಿ. ಹಾಗೇನೆ ಅಲ್ಲಿಯ ಪಾಶ್ಚಾತ್ಯ ಸಂಸ್ಕೃತಿ ಏನಿದೆ ಅಥವಾ ನಮ್ಮ ಒಂದು ಭಾಷೆಗೂ ಅವ್ರಿಗೂ ಏನು ವ್ಯತ್ಯಾಸಗಳಿದಾವೆ, ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಬರ್ತವೆ, ಅವನ್ನೆಲ್ಲರೂ ನೋಡಿ ನೋಡ್ರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you. ನಾನು ಉಮೇಶ್ ಬಣಕಾರ್.